ಮೇಲ್ನೋಟಕ್ಕೆ ಗೊತ್ತಾಯ್ತಲ್ಲ ನಿಮಗೆ, ಕೆಳನೋಟ ಏನು? ನಿಮ್ ಕೆಳನೋಟ ಸ್ವಲ್ಪ ಹೇಳ್ಬೇಕಾಗಿತ್ತಲ್ಲ, ಬರೀ ಮೇಲ್ನೋಟ ಹೇಳಿದ್ರಿ. ಅವ್ರು ಏನ್ ತಪ್ಪು ಮಾಡಿದ್ರು? ನಿಮ್ಮ ತಪ್ಪನ್ನ ಉಳಿಸ್ಕೊಳ್ಳಿಕ್ಕೆ, ನಿಮ್ಮ ಚರ್ಮ ಉಳಿಸ್ಕೊಳ್ಳಿಕ್ಕೆ ಬೇರೆಯವರ ಚರ್ಮ ತೆಗೆಯಂತ ಸರ್ಕಾರ ಇದು. ಆದ್ರಿಂದ ಇಲ್ಲಿ ಯಾರ ಮೇಲೇನೂ ನೀವು ಗದಾಪ್ರಹಾರ ಮಾಡಬೇಕಾಗಿಲ್ಲ. ತಪ್ಪು ಮಾಡಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳೇ, ತಪ್ಪು ಮಾಡಿರ್ತಕ್ಕಂಥದ್ದು ಉಪಮುಖ್ಯಮಂತ್ರಿಗಳೇ. ನನಗ್ ಗೊತ್ತಿಲ್ಲ ಈ ರಾಜ್ಯಕ್ಕೆ Home minister ಇದ್ದಾರೆ ಅಂತ ನನ್ಗನ್ಸಲ್ಲ. ಯಾಕೆಂತಂದ್ರೆ ಅವ್ರು ಸ್ವಲ್ಪ ಸಪ್ಪೆ ಅನ್ನೋ ಕಾರಣಕ್ಕೆ ನೀವು ಅವ್ರನ್ನ ಮುಟ್ಸೇ ಬಿಟ್ಟಿದ್ದೀರಿ, ತುಳಿದೇ ಬಿಟ್ಟಿದ್ದೀರಿ. ಅದೇ ಇರ್ಲಿ, Home minister ಅಲ್ವೇ? Home minister work from home ಅಂತ ಏನ್ ಮಾಡಕ್ಕಾಗಲ್ಲ. ಆದ್ರೆ ಇದು ಸ್ವಯಂಕೃತ ಅಪರಾಧ. ಇದಕ್ಕೆ ನೀವು ಪ್ರಯಾಗ್ರಾಜಲ್ಲಿ ಆಗ್ಲಿಲ್ವಾ? ಆಗಿದೆ. ಅದು ದೊಡ್ಡ ಒಂದು ಕಾರ್ಯಕ್ರಮ. ಅದು ಅರವತ್ತೈದು ಕೋಟಿ ಜನಸಂಖ್ಯೆ ಸೇರಿ ಒಂದು ಸಣ್ಣ ಅನಾಹುತ ಆಗಿದೆ. ಅದನ್ನ ರೆಕ್ಟಿಫೈ ಮಾಡ. ಅದು ಜನರೇ ನೀವೆಲ್ಲ ಬನ್ನಿ, ನಿಮ್ ಪ್ರಾಣ ತೆಗಿತೀವಿ ಅಂತ ಯಾರು ಹೇಳಿಲ್ಲ. ಅಷ್ಟು ಮಾತ್ರ ಅಲ್ಲ, ಜಮ್ಮು ಕಾಶ್ಮೀರದಲ್ಲಿ ಹೇಳಿದ್ದೀರಿ. ಏನ್ ಇಪ್ಪತ್ತ ಆರು ಜನ ತೀರ್ಕೊಂಡು ಹೋದ್ರು ಟೆರರಿಸ್ಟ್ಗಳು. ಟೆರರಿಸ್ಟ್ಗಳು ನಮ್ಮನ್ನ ನಿಮ್ಮನ್ನ ಕೇಳಿ ಬಂದು ಹೊಡಿ ಗುಂಡೊಡಿತಾರ ಅಥವಾ ನಿಮ್ಮನ್ನ ಕೇಳಿದ್ರ? ಆದ್ರಿಂದಾಗಿ ನಾವ್ ಹೇಳ್ತಕ್ಕಂಥದ್ದು ಅದೆಲ್ಲವೂ ಕೂಡ ಅನಾಹುತಗಳು. ಇದು ಸ್ವಯಂಕೃತ ಅಪರಾಧ. ನೀವು ಈಗ ಏನಾಗಿದೆ ಅಂತಂದ್ರೆ, ಹುಚ್ಚನ ಕೈಯಲ್ಲಿ ದೊಣ್ಣೆ ಕೊಟ್ಟಿದೆ. ಹುಚ್ಚನ ಕೈಯಲ್ಲಿ ದೊಣ್ಣೆ ಕೊಟ್ರೆ ಆ ಹುಚ್ಚ ಯಾರ ತಲೆ ಹೊಡಿತಾನೋ ಗೊತ್ತಿಲ್ಲ. ಈಗ ಪೊಲೀಸ್ನವ್ರ ತಲೆ ಹೊಡೆದಿದ್ದಾರೆ. ನಮ್ಮ ತಲೆನೂ ಹೊಡಿಬಹುದು, ನಿಮ್ ತಲೆನೂ ಹೊಡಿಬಹುದು. ಪ್ರೆಸ್ನವ್ರು ಕೇಳಿದ್ರೆ, ಹೇ ನೀನ್ ಹೇಳಿದ್ದಕ್ಕೆಲ್ಲ ಉತ್ತರ ಕೊಡಕ್ಕಾಗಿಲ್ಲ, ಕೂತ್ಕೊಳ್ಳಿ ಅಂತೀರಿ. ಎಂತ ಇದು, ನೀವು ದುಂಡಾವರ್ತಿ ಮಾಡ್ತೀರಿ? ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಡ್ತಿದ್ದೀರಾ ನೀವು? ನಾವು ಯಾವುದೇ ಕಾರಣಕ್ಕೆ ನಿಮ್ಮ ತಲೆದಂಡ ಆಗುವವರೆಗೆ ನಾವ್ಯಾರು ಕೂಡ ವಿರಮಿಸೋದಿಲ್ಲ. ಮುಖ್ಯಮಂತ್ರಿಗಳೇ ಪ್ರಥಮ ಅಪರಾಧಿ, ನಂಬರ್ ಎ ಒನ್ ಅವರೇ, D C M number two, home minister number three. ಇವು ತಲೆದಂಡ ಆಗ್ಲೇಬೇಕು, ಇಲ್ಲ ಅಂತಂದ್ರೆ ಎಫ್ I R ಆಗ್ಲೇಬೇಕು. ಪೊಲೀಸ್ ಮಹಾನುಭಾವರು ಇಲ್ಲೆಲ್ಲ ಇಷ್ಟು ಜನರು ಇದ್ದಾರೆ ನೋಡಿ. ನಾನು ಪದೇ ಪದೇ ಈ ವಿಷಯ ಹೇಳ್ತೇನೆ. ರಾಜಕಾರಣಿಗಳು ಐದು ವರ್ಷಕ್ಕಾಗಿ ಬರ್ತಾರೆ, ಹೋಗ್ತಾರೆ, ಅಧಿಕಾರ ಇರುತ್ತೆ. ನೀವು ಮೂವತ್ತು ಮೂವತ್ತೈದು ವರ್ಷ ಇರ್ತಕ್ಕಂಥವ್ರು.
ಪ್ರಜಾಪ್ರಭುತ್ವವನ್ನು ಕಾಪಾಡ್ತಕ್ಕಂಥ ಪ್ರಥಮ ನೀವೇ ಆಗ್ಬೇಕು, ನೀವು ಮಾಡಬೇಕು. ಯಾರಿಗೂ ನೀವು ಸೊಪ್ಪು ಹಾಕ್ಬೇಕಾಗಿಲ್ಲ. ನ್ಯಾಯವನ್ನು ಎತ್ತಿ ಹಿಡಿತಕ್ಕಂಥ ಕೆಲಸ ಮಾಡಿ. ಇವತ್ತು ನೀವೇನ್ ಮಾಡ್ತಿದ್ರು ನಾವು ಇಡೀ ರಾಜ್ಯದಲ್ಲಿ ನೋಡ್ತಾ ಇದ್ದೇವೆ. ಅವರ ದರ್ಪಕ್ಕೆ ನೀವು ಬಾಗ್ತಾ ಇದ್ದೀರಿ. ಅದರಿಂದಾಗಿ ಬಾಗಿದ ತಕ್ಷಣ ಶಿರಚ್ಛೇದ ಆಗೋದು ನಿಮ್ಮದೇ. ಯಾರು ಬಂದ್ರು ನಿಮ್ಮನ್ನೇ ಗುರಿ ಮಾಡೋದು. ಈ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಈಗ ನೀವೇ ಅನುಭವಿಸಿದ್ದೀರಿ. ಮುಂದೆ ಈಗ ಆಗ್ಬಾರ್ದು ಅಂತಂದ್ರೆ ನೀವು ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳಿ, ನ್ಯಾಯಬದ್ಧವಾಗಿ ನಡ್ಕೊಳ್ಳಿ, ಜನರ ಪರವಾಗಿ ನಿಲ್ಲಿ. ಆಗ ನಿಮಗೂ ಸೇಫು, ನಾವು ಸೇಫು. ಆದ್ರಿಂದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋವರೆಗೆ ಅವ್ರ ಮೇಲೆ ಎಫ್ಐಆರ್ ನಾನು ರಿಕ್ವೆಸ್ಟ್ ಮಾಡ್ತೇನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ, ಅವರ ಮೇಲೆ ಎಫ್ಐಆರ್ ಆಗ್ಲೇಬೇಕು. ಇಲ್ಲ ಅಂತಂದ್ರೆ ನಾವು ಯಾವ ಹಂತಕ್ಕೂ ಕೂಡ ನಮ್ಮ ಹೋರಾಟವನ್ನು ತೆಗೆದುಕೊಂಡು ಹೋಗ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.